ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಆಂಜನೇಯನು ಲಂಕಾನಗರವನ್ನು ಹೊಕ್ಕು ಎಲ್ಲ ಅರಮನೆ, ಭವನ, ಬೀದಿ ಬೀದಿಗಳಲ್ಲಿಯೂ ಸೀತಾಮಾತೆಗಾಗಿ ಹುಡುಕುತ್ತಿದ್ದಾನೆ. ಆ ಸಂದರ್ಭದಲ್ಲಿ ಅದ್ಭುತವಾದ ಹರಿಭಕ್ತನಾದ ವಿಭೀಷಣನ ಅರಮನೆಯನ್ನು ಕಂಡು ಆಶ್ಚರ್ಯಚಕಿತನಾಗಿ ಆ ಸಜ್ಜನನ ಸತ್ಸಂಗವನ್ನು ಪಡೆಯಬೇಕೆಂದು ವಿಭೀಷಣನನ್ನು ಎಬ್ಬಿಸುತ್ತಾನೆ. ಬ್ರಾಹ್ಮೀ ಮುಹೂರ್ತದಲ್ಲಿ ತನ್ನನ್ನು ಕರೆಯುತ್ತಿರುವವರಾರು ಎಂದು ಆಶ್ಚರ್ಯದಿಂದ ವಿಭೀಷಣನು ಹೊರಬಂದು ಹರಿಭಕ್ತನಾದ ಶ್ರೀರಾಮ ದೂತನಾದಂತಹ ಆಂಜನೇಯನನ್ನು ಕಂಡು ಅತ್ಯಂತ ಸಂತೋಷಗೊಳ್ಳುತ್ತಾನೆ. ರಾಮ ಭಕ್ತರಿಬ್ಬರು ಆನಂದದಿಂದ ಸತ್ಸಂಗದಲ್ಲಿ ಕಲೆತಿರುವಾಗ ವಿಭೀಷಣನು ಸೀತೆಯ ಇರುವಿಕೆಯನ್ನು, ಸೀತೆಯು ಎಲ್ಲಿ ಇರುವಳು ಎಂಬುದನ್ನು ಆಂಜನೇಯನಿಗೆ ತಿಳಿಸುತ್ತಾನೆ. ಅದರಂತೆಯೇ ಆಂಜನೇಯನು ಈಗ ಅಶೋಕವನಕ್ಕೆ ಸೀತೆಯನ್ನು ನೋಡಲು ಬಂದಿರುವನು. ತರುಪಲ್ಲವ ಮಹುರಹ ಲುಕಾಯಿ ಕರಯಿ ಬಿಚಾರ ಕರೋ ಕಾಬಾಯಿ ಕಿಹಿ ಅವಸರ ರಾವನು ತಹ ಆವ ಸಂಗ ನಾರಿ ಬಹು ಕಿಯೇ ಬನಾವ ಬಹು ವಿಧಿ ಕಲಸೆ ತಹಿ ಸಮುಜಾವ ಸಾಮದಾನ ಭಯ ಭೇದ ದೇಖಾವ ಕಹ ರಾವನು ಸುನಿ ಸುಮುಖಿ ಸಯಾನಿ ಮಂದೋದರಿ ಆದಿ ಸಬರಾನಿ ತವ ಅನುಚರಿ ಕರವು ಪನಮೋರ ಏಕ ಬಾರ ಬಿಲೋಕು ಮಮ ಓರ ತೃಣಧರಿ ಕೂಟ ಕಹತಿ ಬೈದೇಹಿ ಸುಮಿರಿ ಅವಧಪತಿ ಪರಮಸನೇಹಿ ಸುನು ದಸ ಮುಖ ಖದ್ಯೋತ ಪ್ರಕಾಶ ಕಬಹು ಕಿ ನಲಿನಿ ಕರಯಿ ಬಿಕಾಸ ಅಸಮನ ಸಮುಜ ಕಹತಿ ಜಾನಕಿ ಖಲಸುಧಿ ನಹಿ ರಘುಬೀರ ಬಾನಕಿ ಸತಸೂನೆ ಹರಿ ಆನೆಹಿ ಮೋಹಿ ಅಧಮ ನಿಲಜ್ಜಲಾಜನಹಿತೋಹಿ. ಆ ಅಶೋಕವನದಲ್ಲಿ ಮರದ ಕೆಳಗೆ ಕುಳಿತ ಭಂಗಿಯಲ್ಲಿಯೇ ರಾತ್ರಿಯಿಡೀ ಕಳೆಯುತ್ತಾ ಆ ಸೀತಾದೇವಿಯು ಅದೆಷ್ಟು ದಿನಗಳಿಂದಲೂ ಮಲಿನ ವಸ್ತ್ರಗಳನ್ನು ಧರಿಸಿಯೇ ಅತ್ಯಂತ ಕೃಶಳಾಗಿರುವಳು.
ಹನುಮಂತನು ಮರದ ಮೇಲೆ ಎಲೆಗಳ ನಡುವೆ ಅಡಗಿ ಕುಳಿತಿದ್ದು, ಅಯ್ಯೋ, ಈಕೆಯ ದುಃಖವನ್ನು ದೂರಾಗಿಸಲು ನಾನೇನು ಮಾಡಲಿ ಎಂದು ಆಲೋಚಿಸತೊಡಗಿದನು. ಅದೇ ಸಮಯದಲ್ಲಿ ಲಂಕೇಶ್ವರ ರಾವಣನು ವಿಧ ವಿಧವಾಗಿ ಶೃಂಗರಿಸಿಕೊಂಡು ಅನೇಕ ಸುಂದರ ಲಲನಾಮಣಿಗಳೊಂದಿಗೆ ಅಲ್ಲಿಗೆ ಬಂದನು. ಆ ದುರುಳ ರಾವಣನು ಸೀತಾದೇವಿಗೆ ಅನೇಕ ಪ್ರಕಾರದಿಂದ ಸಮಾಧಾನ ಹೇಳಿದನು. ಸಾಮ, ದಾನ, ಭಯ, ಭೇದ ಮುಂತಾದ ಉಪಾಯಗಳಿಂದ ಅವಳನ್ನು ತನ್ನವಳಾಗುವಂತೆ ಪ್ರಯತ್ನಿಸಿದನು. ಮತ್ತೆ ಹೇಳುತ್ತಾನೆ, ಎಲೈ ಸುಮುಖಿ, ಬುದ್ಧಿಮತಿಯೇ, ಕೇಳು. ಮಂದೋದರಿಯೇ ಮೊದಲಾದ ನನ್ನ ಎಲ್ಲ ರಾಣಿಯರನ್ನು ನಿನ್ನ ತೊತ್ತಾಗಿ ನೇಮಿಸುತ್ತೇನೆ. ಇದನ್ನು ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ನೀನು ಒಮ್ಮೆ ನನ್ನ ಕಡೆಗೆ ನೋಡು. ಜಾನಕಿ ದೇವಿಯು ತನ್ನ ಪ್ರಾಣೇಶ್ವರನಾದ ಶ್ರೀರಾಮನನ್ನು ಸ್ಮರಿಸಿ ಒಂದು ಹುಲ್ಲು ಕಡ್ಡಿಯನ್ನು ಅವನೆದುರು ಅಡ್ಡಲಾಗಿಟ್ಟು ನುಡಿದಳು. ಎಲವು ದಶಾನನ, ಕೇಳು. ಮಿಣುಕು ಹುಳುವಿನ ಬೆಳಕಿನಿಂದ ಎಲ್ಲಾದರೂ ಕಮಲವು ಅರಳಿತೆ? ನೀನು ಮಿಣುಕು ಹುಳುವಿನಂತೆ ಎಂದು ತಿಳಿದುಕೋ. ದುಷ್ಟನೇ, ಶ್ರೀ ರಘುವೀರನ ಬಾಣದ ಮಹಿಮೆ ನಿನಗೆ ತಿಳಿಯದು. ಎಲೈ ಅಧಮನೆ, ನೀಚನೆ, ನಿರ್ಲಜ್ಜನೆ, ಯಾರೂ ಇಲ್ಲದಿರುವಾಗ ನಾನು ಒಂಟಿಯಾಗಿದ್ದಾಗ ನನ್ನನ್ನು ಕದ್ದು ತಂದಿರುವೆಯಲ್ಲ, ನಿನಗೆ ನಾಚಿಕೆ ಇಲ್ಲವೇ? ಕಾಪುಹಿಸುನಿ ಪ್ರತ್ಯೋತ ಸಮರಾಮಹಿ ಭಾನು ಸಮಾನ, ಪರುಷ ಬಚನ ಸುನಿ ಕಾಡಿ ಹಸಿ ಬೋಲ ಅತಿ ಕಿಸಿ ಚಾ ಕಿಸಿಯಾನ. ತನ್ನನ್ನು ಮಿಣುಕು ಹುಳವೆಂದು ಶ್ರೀರಾಮನನ್ನು ಸೂರ್ಯನಂತೆ ಎಂದು ಹೋಲಿಸಿ ಹೇಳಿದ ಸೀತೆಯ ಕಠೋರ ವಚನವನ್ನು ಕೇಳಿ ರಾವಣನು ತನ್ನ ಕರವಾಲ ಅಂದರೆ ಖಡ್ಗವನ್ನು ಹಿರಿದು ಕ್ರೋಧೋನ್ಮತ್ತನಾಗಿ ಇಂತೆಂದನು. ಸೀತಾಮೈ ಸೀತಾತೈ ಮಮ ಕೃತ ಅಪಮಾನ ಕಟಿಹವು ತವ ಶಿರ ಕಠಿಣ ಕೃಪಾನ ನಾಹಿತ ಸಪದಿ ಮಾನು ಮಮ ಬಾನಿ ಸುಮುಖಿ ಹೋತಿ ನತ ಜೀವನ ಹಾನಿ ಶ್ಯಾಮ ಸರೋಜ ದಾಮ ಸಮ ಸುಂದರ ಪ್ರಭು ಭುಜ ಕರಿಕರ ಸಮದಸ ಕಂಧರ ಸೋ ಭುಜ ಕಂಠಕಿ ಅಥವಾ ಅಸಿ ಘೋರ ಸುನು ಸಠ ಆಸ ಅಸ ಪ್ರವಾನಪನ ಮೋರ ಚಂದ್ರಹಾಸ ಹರು ಮಮ ಪರಿತಾಪಂ ರಘುಪತಿ ಬಿರಹ ಅನಲ ಸಂಜಾತಂ ಶೀತಲ ನಿಶಿತ ಬಹಸಿ ಬರಧಾರ ಕಹ ಸೀತಾಹರು ಮಮ ದುಃಖ ಭಾರ ಸುನತ ಬಚನ ಪುನಿ ಪಾರನ ಧಾವ ಮಯಾತ್ಮಯತನಯಾ ಕಹಿ ನೀತಿ ಬುझಾವ ಕಹಿಸಿ ಸಕಲ ನೀಸಿ ಚರಿನ ದೊಲಾಯಿ ಸೀತಹಿ ಬಹು ವಿಧಿ ತ್ರಾಸಹು ಜಾಯಿ ಮಾಸ ದಿವಸ ಮಹು ಕಹಾನ ಮಾನ ತೌ ಮೈ ಮಾರಬಿ ಕಾಢಿ ಕೃಪಾನ.
ಎಲೈ ಸೀತೆ, ನೀನು ನನ್ನನ್ನು ಅಪಮಾನಗೊಳಿಸಿದ್ದೀಯೇ. ಈ ಕಠೋರ ಖಡ್ಗದಿಂದ ನಿನ್ನ ತಲೆಯನ್ನು ತರಿದು ಚೆಂಡಾಡಿ ಬಿಡುತ್ತೇನೆ. ಎಲೆಲೆ ಸುಮುಖಿ, ಈಗಲಾದರೂ ನನ್ನ ಮಾತನ್ನು ಕೇಳು, ಇಲ್ಲವಾದರೆ ಪ್ರಾಣಗಳ ಆಸೆಯನ್ನು ಬಿಡಬೇಕಾಗುತ್ತದೆ. ಆಗ ಸೀತಾದೇವಿಯು ಹೇಳಿದಳು, ಕೆಲವು ದಶಕಂಠ, ಶ್ಯಾಮಲ ಕಮಲದಂತೆ ಸುಂದರವಾದ ಆನೆಯ ಸೊಂಡಿಲಿನಂತೆ ಬಲಿಷ್ಠವಾದ ನನ್ನ ಪ್ರಭುವಿನ ವಿಶಾಲವಾದ ಭುಜಗಳು ನನ್ನ ಕೊರಳಿಗೆ ಅಲಂಕರಿಸಿತು. ಇಲ್ಲವೇ ನಿನ್ನ ಕರವಾಲವು ನನ್ನ ಕತ್ತನ್ನು ಕತ್ತರಿಸಿತು. ಶಟನೆ, ಕೇಳು, ಇದೇ ನನ್ನ ಸತ್ಯ ಪ್ರತಿಜ್ಞೆಯು. ಅನಂತರ ಸೀತೆಯು ಆ ಖಡ್ಗವನ್ನು ಕುರಿತು ಹೇಳಿದಳು, ಓ ಚಂದ್ರಹಾಸವೇ, ರಘುಪತಿಯ ವಿರಹದ ದಳ್ಳುರಿಯನ್ನು ನೀನು ಹರಿಸು. ಖಡ್ಗವೇ, ನಿನ್ನ ಅಲಗು ಶೀತಲವೂ ತೀವ್ರವೂ ಶ್ರೇಷ್ಠವೂ ಆಗಿದೆ. ಈಗ ನೀನು ನನ್ನ ದುಃಖದ ಹೊರೆಯನ್ನು ಇಳಿಸು. ಸೀತಾದೇವಿಯ ಈ ಮಾತನ್ನು ಕೇಳುತ್ತಲೇ ರಾವಣನು ಆಕೆಯನ್ನು ಕೊಲ್ಲಲು ಮುಂದಾದನು. ಆಗ ಮಯಸುತೆಯಾದ ಮಂದೋದರಿಯು ಅವನನ್ನು ತಡೆದು ಅವನಿಗೆ ಅನೇಕ ಬುದ್ಧಿವಾದವನ್ನು ಹೇಳಿದಳು. ರಾವಣನು ರಾಕ್ಷಸ ಸ್ತ್ರೀಯರನ್ನು ಕರೆದು, ನೀವೆಲ್ಲರೂ ಸೀತೆಯನ್ನು ಅನೇಕ ವಿಧದಿಂದ ಭಯಪಡಿಸಿರಿ ಎಂದು ಆಜ್ಞಾಪಿಸಿದನು. ಒಂದು ತಿಂಗಳೊಳಗೆ ನನ್ನ ಮಾತನ್ನು ಇವಳು ಅಂಗೀಕರಿಸದಿದ್ದರೆ ಇವಳನ್ನು ನನ್ನ ಖಡ್ಗಕ್ಕೆ ಬಲಿ ಕೊಡುತ್ತೇನೆ ಎಂದು ಗುಡುಗಿದನು. ಭವನ ಗಯವು ದಸಕಂಧರ ಇಹ ಪಿಸಾಚಿನಿ ಬೃಂದ ಸೀತಹಿ ತ್ರಾಸ ದೇಖಾವಹಿ ದರಹಿ ರೂಪ ಬಹುಮಂದ. ಹೀಗೆ ಅಣತಿಯನ್ನಿತ್ತು ರಾವಣನು ತನ್ನ ಅರಮನೆಗೆ ಮರಳಿದನು. ಇತ್ತ ಭಯಂಕರ ಆಕಾರವುಳ್ಳ ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ಅನೇಕ ವಿಧದಿಂದ ಹೆದರಿಸತೊಡಗಿದರು. ಈ ರೀತಿಯಾಗಿ ರಾವಣನು ಪದೇ ಪದೇ ಬಂದು ಹಲವು ತಿಂಗಳುಗಳಿಂದ ತನ್ನ ಬಂಧನದಲ್ಲಿರುವ ಸೀತೆಯನ್ನು ಪ್ರಲೋಭನೆಗಳಿಂದ ಆಕೆಯ ಮತಿಯನ್ನು ಕೆಡಿಸಲು ಪ್ರಯತ್ನಿಸುತ್ತಾ, ಅದೇ ರೀತಿಯಾಗಿ ಭಯದಿಂದ ಆಕೆಯನ್ನು ಹೆದರಿಸುತ್ತಾ, ಸಾಮದಾನ ಭೇದಗಳೆಂಬ ಎಲ್ಲ ಉಪಾಯಗಳನ್ನು ಆತ ಪ್ರಯೋಗಿಸುತ್ತಲೇ ಇದ್ದಾನೆ. ಆದರೆ ಸೀತಾಮಾತೆಯು ಒಂದು ದಿನವೂ ಆತನ ಕಡೆಗೆ ತಿರುಗುವುದಿರಲಿ, ಆತನ ಕಡೆಗೆ ಸಂಪೂರ್ಣ ಅಲಕ್ಷ್ಯ ಮಾಡಿ ಆತನನ್ನು ಒಂದು ಮಿಣುಕು ಹುಳುವಿನಂತೆ, ಒಂದು ಸಣ್ಣ ತೃಣ ಹುಲ್ಲು ಕಡ್ಡಿಯಂತೆ ಭಾವಿಸಿ ಆ ಹುಲ್ಲು ಕಡ್ಡಿಯೊಂದಿಗೆ ಮಾತನಾಡುತ್ತಿರುವಳೇ ಹೊರತು ಆ ರಾವಣನತ್ತ ಆಕೆ ದೃಷ್ಟಿಯನ್ನು ಹರಿಸುತ್ತಿಲ್ಲ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.
Shriram.